ಒಂದು ದೊಡ್ಡ ವಿಶಾಲದ ಎಂಟ್ರೆನ್ಸ್ ಇಲ್ಲ ಅಂತ ಹೇಳಿ ಪ್ರಶ್ನೆ ಬಂತು. ಆವಾಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬ್ರು ಏನ್ ಹೇಳಿದ್ದಾರೆ ಅಂದ್ರೆ, ಈಗ ಡೈರೆಕ್ಟ್ಲಿ ಹೈವೇದಿಂದ ಒಂದು ಸಪರೇಟ್ ಟ್ರ್ಯಾಕ್ ಮಾಡಿಕೊಂಡು ಸಂಗಮ್ ರೋಡ್ ಏನ್ ಬರ್ತಾ ಇದೆ ಅದರಲ್ಲಿ ನಿಮ್ಮ ಫ್ಲೈಓವರ್ ಸ್ಟಾರ್ಟ್ ಆಗ್ಬೇಕು. ಎಲ್ಲ ಫ್ಲೈಓವರ್ ಹೈಟ್ ನಾವು ಜಾಸ್ತಿ ಕೊಡ್ತಾ ಇದ್ವಿ, ಯಾಕೆ ಅಂದ್ರೆ ಕೆಳಗಡೆ ಕಮರ್ಷಿಯಲ್ ಏರಿಯಾಸ್ಗೆ ತೊಂದರೆ ಆಗಬಾರ್ದು. ಉದಾಹರಣೆಗೆ ಬೆಂಗಳೂರಲ್ಲಿ ಮೆಟ್ರೋ ರೈಲ್ ಹೈಟ್ ಎಷ್ಟಿರುತ್ತೆ, ಕೆಳಗಡೆ ಯಾವುದೇ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ತೊಂದರೆ ಆಗದಂತೆ ಇರ್ಬೇಕಂತ ಹೇಳಿ ಆವಾಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರು ಮತ್ತೆ ಎಂ ಎಲ್ ಎ ಅವರು ನಮಗೆ ಹೇಳಿದ್ದಾರೆ. ಅದರಂತೆ ನಾವು ಹೈಟ್ ಜಾಸ್ತಿ ಮಾಡ್ಕೊಂಡಿದ್ವಿ. ಈಗ ಸಂಗಮ್ ರೋಡ್ ಇಂದ ಬಂದು ಅಶೋಕ ಸರ್ಕಲ್ ಹತ್ರ ಸರ್ಕಲ್ ಬರುತ್ತೆ, ಅದರಿಂದ ಒನ್ ರೋಡ್ ನಿಮಗೆ ಮತ್ತೆ ಕೋಲಾಪುರ್ ರೋಡ್, ನಮ್ಮ ಕಿಲ್ಲಾಕೆರೆ ರೋಡ್ ಏನಿದೆ ಅದರಲ್ಲಿ ಹೋಗುತ್ತೆ. Next direct R T O circle, Sangolli Rayanna circle ಮುಖಾಂತರ ಚೆನ್ನಮ್ಮ ಸರ್ಕಲ್ಗೆ ಬಂದು ಬೋಗಾರ್ವೇಸ್ ತನಕ ರೋಡ್ ಹೋಗಿ ಬೋಗಾರ್ವೇಸ್ಗೆ ಡಿಸೆಂಡ್ ಆಗುತ್ತೆ. ಮಧ್ಯದಲ್ಲಿ ಎಲ್ಲೆಲ್ಲಿ ಇಳಿಬೋದು? ಒಂದು ನಮ್ಮ ಬಸ್ ಸ್ಟ್ಯಾಂಡ್ ಕಡೆ, ಸಿ ಬಿ ಟಿ ಕಡೆ ಇಳಿಬೋದು, ಒನ್ ಡೌನ್. ಮತ್ತೆ ಇನ್ನೊಂದು ಈಗ ಎಸ್ ಪಿ ಅವರ ಕಚೇರಿ, ಪೊಲೀಸ್ ಕಮಿಷನರ್ ಕಚೇರಿ ಏನಿದೆ ಅಲ್ಲಿ ಒಂದು ಇಳಿಬೋದು. ಬಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಡೌನ್ ರ್ಯಾಂಪ್ ಬರುತ್ತೆ, ಅಪ್ ರ್ಯಾಂಪ್ ಬರುತ್ತೆ, ಅಲ್ಲಿ ಇಳಿಬೋದು. ಮತ್ತೆ ಕ್ಲಬ್ ರೋಡ್ ಏನ್ ಬರುತ್ತೆ ಅಲ್ಲಿ ಇಳಿಬೋದು. ಸೊ ಚೆನ್ನಮ್ಮ ಸರ್ಕಲ್ ಹತ್ರ ಒಂದು ದೊಡ್ಡ ರೋಟರಿ ಬರುತ್ತೆ, ಅಲ್ಲಿಂದ ಮೂರು ಡೈರೆಕ್ಷನ್ಸ್ ಅಲ್ಲಿ ತಾವು ಇಳಿಬೋದು. ಈಗ ಸಿಟಿ ಸೆಂಟರ್ ಒಳಗಡೆ ಬರ್ಬೇಕಂದ್ರೆ ಈಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬ್ರು ನಮ್ಗೆ ಏನ್ ಹೇಳಿದ್ದಾರೆ ಅಂದ್ರೆ, ಇದು ಡಿ ಸಿ ಕಚೇರಿ ಈ ಏರಿಯಾದಲ್ಲಿ, ಇಲ್ಲಿ ಚೆನ್ನಮ್ಮ ಸರ್ಕಲ್ ಇಂದ ಒಂದು ಡೌನ್ ರ್ಯಾಂಪ್ ಬಂದು ಒಂದು ಮಲ್ಟಿ ಸ್ಟೋರಿಡ್ ಪಾರ್ಕಿಂಗ್ ಇಲ್ಲಿ ಮಾಡಬೇಕು. ಯಾರ್ಯಾರು ಪಾರ್ಕಿಂಗ್ ಹೋಗ್ಬೇಕು ಪಾರ್ಕಿಂಗ್ ಹೋಗ್ಬೇಕು, ಯಾರ್ಯಾರು ಮತ್ತೆ ಡೈವರ್ಷನ್ ತಗೊಂಡು ಕೆಳಗಡೆ ರೋಡ್ಗೆ ಕನೆಕ್ಟ್ ಆಗ್ಬೇಕು ಕನೆಕ್ಟ್ ಮಾಡ್ಕೋಬೇಕು, ಆ ಒಂದು ಆಪ್ಷನ್ ಅವೈಲೇಬಲ್ ಇರ್ಬೇಕಂತ ಹೇಳಿದ್ದಾರೆ. ನಾವು ನಮ್ಮ ಪ್ಲಾನ್ ಅಲ್ಲಿ ಅದನ್ನು ಅಳವಡಿಸಿಕೊಂಡು ಡಿ ಪಿ ಆರ್ ರೆಡಿ ಮಾಡಿದೀವಿ. ಈಗ ಸಬ್ಮಿಷನ್ಗೆ ಧಾರವಾಡ ಸೈಡ್ ರೋಡ್, ಇದು ಕೋಲಾಪುರ್ ಸೈಡ್ ರೋಡ್, ಇದು ಕಿಲ್ಲಾಕೆರೆಯಿಂದ ಕೋಲಾಪುರ್ ರೋಡ್, ಇದು ನಮ್ಮ ಎಸ್ ಪಿ ಕಚೇರಿ, ಇದು ನಮ್ಮ ಸಿ ಬಿ ಟಿ, ಇದು ನಮ್ಮ ಡಿ ಸಿ ಆಫೀಸ್, ಇದು ಬಿಮ್ಸ್, ಇದು ಕ್ಲಬ್ ರೋಡ್, ಇದು ಬೋಗಾರ್ವೇಸ್.
ಬಟ್ ಸಾಂಬ್ರ ಸಾಂಬ್ರಾ ಕನೆಕ್ಟಿವಿಟಿ ಇಲ್ಲಲ್ಲ.
ಈ ಪಾಯಿಂಟ್ ಅಲ್ಲಿ ಇದರಲ್ಲಿ ಸಾಂಬ್ರಾ ರೋಡ್ ನಾನು ಹೇಳ್ತೀನಿ. ಈ ಏನ್ ಹೈವೇ ಇಂದ ನಾವು ಬೇರೆ ಸೈಡ್ ಒಂದು ರೋಡ್ ತೋರಿಸ್ತಾ ಇದ್ವಿ, ಇದು ಆರ್ ಒ ಬಿ ಕ್ರಾಸ್ ಮಾಡಿಕೊಂಡು ಡೈರೆಕ್ಟ್ಲಿ ಸಾಂಬ್ರಾ ರೋಡ್ಗೆ ಇಲ್ಲಿ ಕನೆಕ್ಟ್ ಆಗುತ್ತೆ.
ಈ single and double sir?
Four lane road.
Sir, ಅಲ್ಲಿ ಆರೋಪಿ ಇಲ್ಲ, ಅದೇ ಸಮಸ್ಯೆ ಸರ್.